ಪ್ರಪಂಚದಲ್ಲಿ ಇತರ ಜನರು ಏನಾದ್ರು ಮಾಡಲಿ, ನಾನು ನನ್ನ ಲೈನಲ್ಲಿ ಕರೆಕ್ಟಾಗಿ ಹೋಗ್ತೀನಿ, ನಾನೊಬ್ಬ ಸಂಯಮ ಕಾಪಾಡ್ಕೋತೀನಿ ಅಂತಂದರೆ ಹೆಡ್ ಆನ್ ಕೊಲ್ಯೂಷನ್ ಆಗಲ್ಲ. ಕೊನೆ ಪಕ್ಷ ಅವನು ತಪ್ಪೇ ಬರ್ತಾ ಇದ್ದಾನೆ, ತಪ್ಪು ಬಂದಾಗ ನೀವು ಸಂಯಮ ಕಳ್ಕೋಬೇಡಿ. ಕನ್ನಡಿನೇ ಕಲ್ಲಿಗೆ ತಾಕಿದರು, ಕಲ್ಲೇ ಕನ್ನಡಿಗೆ ತಾಕಿದರು ಒಡೆಯುವುದು ಕನ್ನಡಿಯೇ. ಆದ್ದರಿಂದ ನಮ್ಮತನವನ್ನು ಉಳಿಸ್ಕೊಳ್ಳೋಣ, ಆ ಪ್ರತಿಜ್ಞೆಯನ್ನು ನಾವು ಮಾಡೋಣ. ಸಮ್ಮೇಳನಗಳಲ್ಲಿ ನಮಗೆ ದೊರಕಬೇಕಾಗಿರ್ತಕ್ಕಂಥ ವಿಚಾರ ಅಷ್ಟೇ, ನಾನೊಬ್ಬ ಸರಿಯಾಗ್ತೀನಿ. ಪ್ರತಿಯೊಬ್ಬರು ಅವ್ರವ್ರು ಸರಿಯಾಗ್ಬಿಟ್ಟಿದ್ರೆ ಅವತ್ತಿನ ದಿವಸ ಪೀಪಾಯಿನಲ್ಲಿ ಹಾಲು ಉಕ್ಕಿ ಹರಿಬೇಕಾಗಿತ್ತಲ್ವಾ? ಹಾಗಾಗಿ ಸಣ್ಣತನದ F A S H I O ಎನ್ಗೆ ಹೋಗದಲ್ಲನೆ P A S S I O N ಪ್ಯಾಷನ್ನಿಂದ ಬ ದೇವರನ್ನು ಬೇಡ್ಕೊಳ್ಳೋಣ. ಆ ಭಗವಂತ ನಂಬಿದವ್ರನ್ನ ಎಂದಿಗೂ ಕೈ ಬಿಟ್ಟಿಲ್ಲ. ನೀವು ಹಿಂದಿನ ಎರಡು ಗೋಷ್ಠಿಗಳಲ್ಲಿ ನೋಡಿದ್ದೀರಿ, ಅವರ ಯಶೋಗಾಥೆಗಳನ್ನು ಕೇಳಿದ್ದೀರಿ, ಎಷ್ಟು ಸಂದರ್ಭಗಳು ಉಂಟಾಯಿತು ಅಂತ ಕೇಳಿದ್ರಿ, ಪ್ರಪಂಚದಾದ್ಯಂತ ಎಷ್ಟು ತೊಂದರೆಗಳನ್ನು ಒಳಪಟ್ಟರು ಅಂತ ನೋಡಿದ್ವಿ. ಯಾವ ವಿಶ್ವವನ್ನೇ ತನ್ನ ಬಯೋಲಾಜಿಕಲ್ ವಾರಿಂದ ಚೈನಾದವರು ಹಾಳು ಮಾಡಬೇಕು ಅಂತ ಯೋಚನೆ ಮಾಡಿದರು, ಅಂತಹ ಒಂದು ಬಯೋಲಾಜಿಕಲ್ ವಾರ್ನ ಮೆಟ್ಟಿ ನಿಂತಂಥ ದೇಶ ಇದಾಗಿದೆ. ಯಾಕೆಂದರೆ ಎಲ್ಲರೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ವಿ. ಅಲ್ಲಿ ಕೋವಿಡ್ನಲ್ಲಿ ಟ್ರೀಟ್ಮೆಂಟ್ ಮಾಡ್ತಿದ್ದಂಥ ಡಾಕ್ಟ್ರು ಅರ್ಧ ಗಂಟೆನಲ್ಲಿ ಸತ್ತು ಹೋಗ್ತಾರೆ. ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಮ್ಮ, ಸ್ನೇಹಿತ, ನಮ್ಮ ಊರಿನವರು ಎಷ್ಟೋ ಜನ ಬಲಿ ಆಗ್ಬಿಟ್ರು. ನನಗೆ ಆ ಪ್ರಶ್ನೆ ಸಂದರ್ಭದಲ್ಲಿ ಕೇಳಿದ್ರು, ಅಲ್ಲ ರೀ ತಿರುಪತಿ ತಿಮ್ಮಪ್ಪನಿಗೆ ಕ್ಲೋಸ್ ಮಾಡಿಬಿಟ್ರು, ನಿಮ್ಮ ದೇವರು ಒಂದು ಕೋವಿಡ್ನ ತಡ್ಕೊಳ್ಳಿಲ್ಲ, ಇನ್ನು ನಿಮ್ಮನ್ನು ತಡ್ಕತಾನ ಅಂತ. ನಾನು ಹೇಳಿದೆ, ಕ್ಲೋಸ್ ಮಾಡಿದ್ರಿಂದ ಇಷ್ಟೇ ಜನ ಸತ್ತಿದ್ದು, ಕ್ಲೋಸ್ ಮಾಡದೇ ಇದ್ರೆ ಜಾಸ್ತಿ ಜನ ಸಾಯ್ತಿದ್ರು ಅಂತ. ಹೇಗೋ ಇರಲಿ, ಭಗವಂತ ಯಾವಾಗಲೂ ಕೂಡ ಕಲಿಯುಗದಲ್ಲಿ ಸಾಕ್ಷಾತ್ ಅವತಾರವನ್ನು ತಾಳಲಾರ. ಹಾಗಾಗಿ ನಮಗೆ ಕೋವಿಡ್ಡಿನ ವಾರಿಯರ್ಸ್ ಮುಖಾಂತರ, ವೈದ್ಯಕೀಯ ಮಹಾನುಭಾವರುಗಳ ಮುಖಾಂತರ, ಗಿರಿಧರ್ ಕಜೆ ಅವರ ಮುಖಾಂತರ ಎಲ್ಲರನ್ನು ಪುನಃ ನಮಗೆ ಪುನರ್ಜೀವನ ಕೊಟ್ಟಿದ್ದಾನೆ. ಇಲ್ಲಿರ್ತಕ್ಕಂಥವರೆಲ್ಲ ಅದೃಷ್ಟವಂತರು. ಈ ಕಾರ್ಯಕ್ರಮವನ್ನು ವರ್ಚುವಲ್ ನೋಡ್ತಿರ್ತ ನೋಡ್ತಿರ್ತಕ್ಕಂಥವರೆಲ್ಲ ಕೂಡ ಅದೃಷ್ಟವಂತರು. ಯಾಕೆಂದರೆ ನಮಗೆ ಸೆಕೆಂಡ್ ಲೈಫ್ ಬಂದಿದೆ. ಹಿಂದಿನ ಲೈಫ್ನಲ್ಲಿ ಮಾಡಿದಂಥ ತಪ್ಪುಗಳನ್ನ, ಅಂದರೆ ಪ್ರೀ ಕೋವಿಡ್ ಮಾಡಿದಂಥ ತಪ್ಪುಗಳನ್ನು ಪೋಸ್ಟ್ ಕೋವಿಡಲ್ಲಿ ಮಾಡಬೇಡಿ. ಕೋವಿಡ್ಡೋ ಇನ್ಯಾವುದೋ ವಿಡ್ಡೋ ಇನ್ನೊಂದು ಸತಿ ಬರಲ್ಲ ಅಂತ ಗ್ಯಾರಂಟಿ ಏನು? ಅಂತಕನ ದೂತರಿಗೆ ಕಿಂಚಿತ್ತೂ ದಯವಿಲ್ಲ ಅಂತ ದಾಸರು ಎಚ್ಚರಿಸ್ತಾ ಇರ್ತಾರೆ. ತಾಸು ಬಾರಿ ಬಾರಿಸುತ್ತಿದೆ ಕೇಳಿದೆಯಾ ಅಂತ ಹೇಳ್ತಾರೆ. ಆದದ್ದಾಯ್ತು, ಇನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ ಅಂತ ದಾಸರು ಎಚ್ಚರಿಸ್ತಾರೆ.